Hello, welcome to my YouTube channel. ನೋಡಿ, ನಮ್ಮ Hazel ಏನು ಮಾಡ್ತಾಯಿದೆ ಇವಾಗ. ಇಡೀ ದಿವಸ ಮನೆಯಲ್ಲಿ ಅದಕ್ಕೆ ಕುತ್ಕೊಂಡು ಬೋರಲ್ಲ. ನಮ್ದು ಇಷ್ಟೇ ಚಿಕ್ಕ ಮನೆಯಲ್ಲೇ ಇಷ್ಟಿಷ್ಟೇ ಓಡಾಡಬೇಕಂತ ಓಡಾಡ್ತಾ ಇರ್ತದೆ. ಅಲ್ಲಲ್ಲೇ ಆ ಸೋಫಾದ ಮೇಲೆ ಹತ್ತತ್ತೆ, ಅಲ್ಲಿ ಹೋಗಿ ಕುತ್ಕೋತದ ಡಾಲ್ ಪಕ್ಕಕ್ಕೆ. ಈಗ ಅಲ್ಲಿ ಹೋಗುತ್ತೆ ನೋಡಿ. ಅದಕ್ಕೂ ಪಾಪ ಬೇರೆ ಕಡೆ ಹೋಗೋಕ್ಕೆ ಜಾಗ, ಬೇರೆ ಬೆಕ್ಕುಗಳಾದರೆ ಎಲ್ಲ ಕಡೆ ಓಡಾಡ್ತವೆ. ಇದಕ್ಕೂ ಹೊರಗೆ ಬಿಡೋಕ್ಕೂ ಭಯ. ಹೊರಗಡೆ ನಾಯಿಗಳು ಇರ್ತವೆ, ನಾಯಿಗಳು ಎಲ್ಲ ತಿಂದು ಹಾಕಿಬಿಡ್ತವೆ ಬೆಕ್ಕುಗಳನ್ನ. ಇವು ಒಂಥರ ಸಾಫ್ಟ್ ನೇಚರ್, ಇವು ಹೊರಗಡೆ ಹೋಗಿ ಗೊತ್ತಿರಲ್ಲ. ಯಾವಾಗಾದರೂ ಒಂದು ಸಲ ಹೊರಗಡೆ ಬಿಟ್ಟರೆ ನಾಯಿಗಳು ತಿನ್ನೋ ಚಾನ್ಸ್ ಇರುತ್ತೆ. ನಮ್ಮ ಅಣ್ಣನ ಮನೇಲಿ ಹೀಗೆ ಸಾಕಿದ್ದ ಬೆಕ್ಕು ಲಿಲ್ಲಿನ ಹೊರ ಸ್ವಲ್ಪ ಹೊರಗಡೆ ಹೋದಾಗ ನಾಯಿಗಳೆಲ್ಲ ಕಚ್ಚಾಕಿ ಒಂದು ಐದು ನಿಮಿಷದಲ್ಲೇ ಪೀಸ್ ಪೀಸ್ ಮಾಡಿ ಹಾಕ್ಬಿಟ್ಟಿದ್ವು. ಅದನ್ನು ನೋಡಿ ನನಗೆ ಭಯ ಆಗಿ ನಮ್ಮ ಬೆಕ್ಕನ್ನು ಎಲ್ಲೂ ಬಿಡಲ್ಲ ನಾನು ಹೊರಗಡೆ, ಮನೆಯಲ್ಲೇ ಇರುತ್ತೆ. ನಮ್ಮ ಹೇಜಲ್ಗೆ ಏನು ಬೇಕದು ನಾನೇ ಊಟ ತಂದು ಹಾಕ್ತಾ ಇರ್ತೀನಿ. ಅದರ ಪ್ಯಾಕೆಟ್ ಫುಡ್ ಸಿಗುತ್ತೆ, ಅದನ್ನೇ ತಂದು ಹಾಕ್ತಾ ಇರ್ತೀನಿ. ಅದು ಪಾಪ ಇರೋ ಜಾಗದಲ್ಲೇ ಓಡಾಡಿಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ತದೆ. ಇನ್ನೊಂದು ಬೆಕ್ಕು ತಂದರೆ ಸುಮ್ಮನೆ ಕಚ್ಚಾಡ್ತಾ ಇರ್ತಾವಂತ ಇನ್ನೊಂದು ಬೆಕ್ಕು ಕೂಡ ತರಲ್ಲ. ಆಮೇಲೆ ಮೇಂಟೈನ್ ಮಾಡೋದು ಖರ್ಚು ಜಾಸ್ತಿ ಆಗಿಬಿಡುತ್ತೆ. ಇದಕ್ಕೆ ಈಗ ಮಂತ್ಲಿ ತ್ರೀ ತೌಸಂಡ್ ಆಗುತ್ತೆ ಇದ್ರ ಖರ್ಚು. ಮತ್ತು ಇನ್ನೊಂದು ಬೆಕ್ಕು ತಂದರೆ ಸುಮ್ಮನೆ ಜಾಸ್ತಿ ಖರ್ಚುಗಳು. ಅದಕ್ಕೆ ನಾನು ಯಾವಾಗಾದರೂ ಹೊರಗಡೆ ಹೋದಾಗ ನಾಯಿಗಳಿಗೆ ಬ್ರೆಡ್ಡು ಬಿಸ್ಕೆಟ್ಟು ಹಾಕ್ತಾಯಿರ್ತೀನಿ. ಚಪಾತಿ ಉಳಿದ್ರೆ ಚಪಾತಿ ಹಾಕ್ತಾಯಿರ್ತೀನಿ. ನಮ್ಮನೆ ಮುಂದೆ ಕಂಪಲ್ಸರಿ ಎರಡು ಗೇಟ್ ಹತ್ರ ನಾಯಿಗಳು ಇರ್ತವೆ. ಅವು ಎಲ್ಲೂ ಹೋಗಲ್ಲ, ಅಲ್ಲೇ ಇರ್ತವೆ. ಅವಕ್ಕೆ ಅವಾಗವಾಗ ಊಟ ಹಾಕ್ತಾಯಿರ್ತೀನಿ. ಚಪಾತಿ ಅನ್ನ ಆ ಥರ ಹಾಕ್ತಾಯಿರ್ತೀನಿ. ಇದು ನೋಡಿ, ಈಗ ಅದಕ್ಕೆ ಊಟ ಹಾಕಬೇಕಂತ ಕಾಯ್ಕೊಂಡು ಕೂತ್ಕೊಂಡಿದೆ. ನಾನು ಬರೋದೇ ವೇಟ್ ಮಾಡ್ತಾಯಿದ್ದೀನಿ. ನಾನು ಬಂದ ತಕ್ಷಣ ಬಾಕ್ಸ್ ತೆಗೆದು ಅದಕ್ಕೆ ಊಟ ಹಾಕ್ತೀನಂತ ಗೊತ್ತು. ಈಗ ಊಟ ಮಾಡಿ ಹೊರಗೆ ಬಂದಿದೆ. ಈಗ ಅಲ್ಲಿ ಟೇಬಲ್ ಮೇಲೆ ಕೂಡುತ್ತೆ ಬಂದು. ಅದಕ್ಕೆ ನೀಟಾಗಿರ್ಬೇಕು ಜಾಗ ಕೂತ್ಕೊಳಕ್ಕೆ ಕೂಡ. ಎಲ್ಲೂ ಕೆಳಗಡೆ ಅಂತೂ ಕೂತ್ಕೊಳ್ಳಲ್ಲ ಅದು. ಸೋಫಾದ ಮೇಲೆ ಕೂಡುತ್ತೆ, ಇಲ್ಲಾಂದರೆ ಡೈನಿಂಗ್ ಟೇಬಲ್, ಇಲ್ಲಾಂದರೆ ತಂದೆ ಒಂದು ಮನೆ ಇದೆ ಅಲ್ಲಿ ರೂಮ್ನಲ್ಲಿ, ಬೆಕ್ಕಿಂದೇ ಒಂದು ಮನೆ, ಅದರಲ್ಲಿ ಕೂತ್ಕೊಳ್ಳುತ್ತೆ. ಒಟ್ಟು ಬೆಚ್ಚನೆ ಜಾಗ ಬೇಕಿದಕ್ಕೆ ಕೂತ್ಕೊಳ್ಳೋಕ್ಕೆ, ಕ್ಲೀನಾಗಿರಬೇಕು. ನೀರು ಕೂಡ ಕ್ಲೀನಾಗಿ ವಾಶ್ ಮಾಡಿ ಅದರ ಬೌಲೆಲ್ಲ ವಾಶ್ ಮಾಡಿ ಹಾಕಬೇಕಿಲ್ಲ ಅಂದರೆ ಕುಡಿಯೋದೇ ಇಲ್ಲ ನೀರು, ಹಾಗೆ ಬಿಟ್ಟಿರುತ್ತೆ. ಆದರೆ ದಿನ ನೀರು ಕುಡಿಯುತ್ತೆ ಇದು ಕೂಡ. ದಿನಾಲೂ ಬೌಲ್ ವಾಶ್ ಮಾ ವಾಶ್ ಮಾಡಿ ವಾಶ್ ಮಾಡಿ ಹಾಕ್ತಾಯಿರ್ತೀನಿ. ಅದ್ರ ಪ್ಲೇಟ್ಸ್ ಎಲ್ಲ ಊಟಕ್ಕೆ ನೀರು ಕುಡಿಯೋ ನೀರ್ದು ಎಲ್ಲ ದಿನ ವಾಶ್ ಮಾಡಿ ಇಡ್ತೀನಿ ಒಂದು ಸಲ.
ನೋಡಿ ಹೇಗೆ ಕುತ್ಕೊಂಡಿದೆ. ಆದರೆ ತುಂಬ ಸೈಲೆಂಟ್ ಬೆಕ್ಕಿದು, ತುಂಬ ಒಳ್ಳೆಯ ಬೆಕ್ಕಿದು. ಯಾವತ್ತೂ ಸುಮ್ಮನೆ ಮನೆಯಲ್ಲೆಲ್ಲ ಕಿರ್ಚೋದು ಅದೆಲ್ಲ ಮಾಡಲ್ಲ, ಸೈಲೆಂಟಾಗಿರುತ್ತೆ. ಎಲ್ಲರೂ ಬೆಕ್ಕು ವಿಡಿಯೋ ಹಾಕ್ತಾಯಿದ್ರಲ್ಲ, ನಾನು ಯಾಕೆ ನಮ್ಮ ಬೆಕ್ಕು ಹೇಜಲ್ದು ವಿಡಿಯೋ ಹಾಕಬಾರ್ದು ಅಂತ ಹಾಕ್ತಾಯಿದ್ದೀನಿ. ಆದರೂ ಇದಕ್ಕೆ ನಾಲ್ಕು ಲಕ್ಷ ವ್ಯೂಸ್ ಬಂದಿದ್ದಾವಾಗಲೇ, ಆದರೆ ಇನ್ನೂ ಮಾನಿಟೈಸೇಷನ್ ಆಗಿಲ್ಲ. ಇದುವರೆಗೂ ಏನೂ ಯೂಟ್ಯೂಬಿಂದ ಯಾವುದೇ ಅರ್ನ್ ಮಾಡಿಲ್ಲ ಇದು ಬೆಕ್ಕು. ಆದರೂ ನಾನಂತೂ ದಿನಾಲೂ ವಿಡಿಯೋಸ್ನ ಹಾಕ್ತಾಯಿರ್ತೀನಿ. ಬೆಕ್ಕು ನಾಯಿಗಳಿಗಂತೂ ಊಟ ಹಾಕ್ತಾನೇ ಇರ್ತೀನಿ ನಾನು. ಈ ವಿಡಿಯೋದಿಂದ ಕೂಡ ಯಾರಾದರೂ ಸಬ್ಸ್ಕ್ರೈಬರ್ಸು ಸಪೋರ್ಟರ್ಸ್ ಇದ್ದರೆ ಜಾಸ್ತಿ ವಾಚ್ ಅವರ್ ಬರಬೇಕಿನ್ನು. ವಾಚ್ ಅವರ್ ಕಂಪ್ಲೀಟ್ ಆದಮೇಲೆ four thousand watch hours complete ಆದಮೇಲೆ ಇದು ಚಾನಲ್ ನಮ್ಮದು ಮಾನಿಟೈಸೇಷನ್ ಆಗೋದು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಾನು ತರಕಾರಿ ತರಕ್ಕೆ ಹೋದಾಗ, ವಾಕಿಂಗ್ ಹೋದಾಗ ಈ ಪುಟ್ಟಿ ಮರಗಳನ್ನು ನೋಡ್ತಾ ಇರ್ತೀನಿ. ಇದಕ್ಕೆ ಒಂದು ಮನೆ ಅಂತ ಮಾಡಿದ್ದಾರೆ ಎಲ್ಲ ಹುಡುಗರು ಸೇರಿ. ಒಂದು ಕಲ್ಲು ಆ ಕಡೆ ಇಟ್ಟು ಮೊದಲೇ ಮನೆ ಥರ ಇದೆ, ಅದ್ರ ಮೇಲೆ ಒಂದು ಬೆಡ್ಶೀಟ್ ಹಾಕಿದ್ದಾರೆ. ಅದಕ್ಕೆ ಒಂದು ಮನೆ ಥರ ಆಗಿದೆ. ಈ ನಾಲ್ಕು ಮರಿಗಳು ಇರ್ತಾವೆ ನೋಡಿ. ಪಾಪ ಈ ಬೆಕ್ ಈ ನಾಯಿಗೆ ಆಕ್ಸಿಡೆಂಟ್ ಮಾಡಿಬಿಟ್ಟಿದ್ದಾರೆ ಯಾರೋ, ರೋಡ್ಗೆ ಇದೆಯಲ್ಲ ಇದು, ಸ್ಕೂಟ್ರ್ನವರು ಆಕ್ಸಿಡೆಂಟಾಗಿ ಡಾಕ್ಟ್ರ್ ಹತ್ರ ಹೋಗಿ ಎಲ್ಲ ಕರ್ಕೊಂಡು ಬಂದಿದ್ದಾರೆ. ಅದಕ್ಕೆ ಆಯಿಂಟ್ಮೆಂಟ್ ಎಲ್ಲ ಟ್ರೀಟ್ಮೆಂಟ್ ಕೊಡಿಸಿದ್ದಾರೆ. ಮತ್ತೆ ತಂದು ಇಲ್ಲೇ ಬಿಟ್ಟಿರ್ತಾರೆ. ಇವು ನಾಲ್ಕು ಈ ಈ ಪುಟ್ಟ ಮನೇಲಿ ಇರ್ತವೆ ಎಲ್ಲ. ನನಗಂತೂ ತುಂಬ ಇಷ್ಟ ಆಗುತ್ತೆ ಈ ಮರಿಗಳು. ಮತ್ತು ಇದು ನೋಡಿ, ಇದು ರೋಸಿ ಅಂತ.
ನೋಡಿ
ಇದು ನಾನು ವಾಕಿಂಗ್ ಹೋಗೋ ಕಂಪಲ್ಸರಿ ನನ್ನ ಜೊತೆನೂ ವಾಕ್ ಮಾಡ್ತಾ ಇರುತ್ತೆ. ನಾನು ನಮ್ಮ ಹೇಜಲ್ಗೆ ಏನಾದರೂ ಫುಡ್ಡು, ಡ್ರೈ ಫುಡ್ ಇರುತ್ತಲ್ಲ, ಅದು ಕೂಡ ಇದಕ್ಕೆ ಹಾಕ್ತಾ ಇರ್ತೀನಿ.
ರೋಸಿ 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 ರೋಸಿ, ಏನು
ನೋಡಿ, ನಾನಿಲ್ಲಿ ಕುತ್ಕೊಂಡಿದ್ದೀನಿ ವಾಕ್ ಮಾಡಿ ಚೇರ್ ಮೇಲೆ, ತಾನು ಕುತ್ಕೊಂಡಿದ್ದೆ ಇಲ್ಲಿ ಬಂದು.
ನಾನು ಕಚ್ಚಿಬಿಟ್ರೆ ಅಂತ ಭಯ.
ನೋಡಿ, ಇದನ್ನು ಯಾರೋ ಟ್ರಾನ್ಸ್ಫರ್ ಆಗುವಾಗ ಒಂದು ನಾಲ್ಕು ನಾಲ್ಕು ಮರಿಗಳನ್ನು ಬಿಟ್ಟು ಹೋಗಿತ್ತು.
ಕಾಡು ಬೆಕ್ಕಿದ್ದಂಗಿದೆ, ಕಾಡಬೇಕು ಕೊಡಬೇಕು.
ಎರಡು ಯಾರೋ ಎತ್ಕೊಂಡು ಹೋಗಿದ್ದಾರೆ, ಎರಡು ಮಾತ್ರ ಇಲ್ಲೇ ಓಡಾಡ್ತಾ ಇರ್ತವೆ ನಮ್ಮ ಹಳ್ಳಿ ಇಲ್ಲೇ ಬದುಕ್ತಾ ಇರ್ತವೆ ಪಾಪ.
ಏನು ರೋಸಿ, ಇನ್ನೊಂದು ಸ್ವಲ್ಪ ಬೇಕಾ? ಒಂದು ಸ್ವಲ್ಪ ಬೇಕಾ?
ಅವು ಇವರು ಒಂದು ಸ್ವಲ್ಪ ಚಪಾತಿ ಏನಾದರೂ ಹಾಕಿದರೆ ತಿನ್ನುತ್ತೆ, ಹಾಲು ಹಾಕಿದರೆ ಕುಡಿತಾ ಇರುತ್ತೆ.
ಬೇಕಾ ಇನ್ನೊಂದು ಸ್ವಲ್ಪ? ಅಲ್ಲೇ ಕುತ್ಕೋ, ಕುತ್ಕೋ, ಅಲ್ಲೇ ಕುತ್ಕೋ.
ಇದಕ್ಕಾಗಲೇ ಒಂದು ಮಗು ಆಗಿತ್ತು.
Sit down, sit down.
ಆ ಮರಿ ಕೂಡ ಯಾರೋ ಎತ್ಕೊಂಡು ಹೋಗಿದ್ದಾರೆ ಕೆಲಸದವರು. ಅದು ತುಂಬ ಚೆನ್ನಾಗಿತ್ತು. ಅದು ಕೂಡ ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೀನಿ. ನೋಡಿ ಹೇಗೆ ಕೂತ್ಕೊಂಡಿದೆ. ನೋಡಿ, ನಾನು ವಾಕ್ ಮಾಡ್ತಾ ಇರುವಾಗ ತಾನು ವಾಕ್ ಮಾಡುತ್ತೆ.
Rosie,
ನಾನಿನ್ನ ದೂರದಿಂದ ಬರುವಾಗ ನೋಡಿ ಬಂದ್ಬಿಡುತ್ತೆ. ಮೇಲೆ ಏನಾದರೂ ಇದ್ದರೆ ಮೆಟ್ಲು ಇಳಿದು ಓಡಿ ಬರುತ್ತೆ.
ಬಾ ಬಾ.
ನೋಡಿ, ಪ್ರಾಣಿಗಳಿಗೆ ಎಷ್ಟು ಕೃತಜ್ಞತೆ ಇರುತ್ತೆ.
ಅದೇ ಮನುಷ್ಯನಿಗಿರಲ್ಲ. ಪ್ರಾಣಿಗಳಿಗೆ ಏನಾದರೂ ಊಟ ಹಾಕಿದರೆ ಅವು ನಾವೇನು ನಮ್ಮ ಮಾತ್ರೆ ಕೊಡೋದು ಬೇಡ, ಅನ್ನ ಕೊಡೋದು ಬೇಡ, ಅವಕ್ಕೆ ಅಲ್ಪ ಏನಾದರೂ ಊಟ ಹಾಕಿದರೆ ಅವು ನಮ್ಮ ಕೃತಜ್ಞತಾ ಭಾವದಿಂದ ನೋಡ್ತವೆ. ಅವಕ್ಕಿರೋ ಕೃತಜ್ಞತೆ ಮನುಷ್ಯರಲ್ಲಂತೂ ಖಂಡಿತ ಇರಲ್ಲ. ನೋಡಿ, ಈ ನಾಯಿಗಳು ಕೂಡ ಅಷ್ಟೇ. ಅವು ಎರಡು ನಾಯಿಗಳಿದ್ದಾವೆ ನಮ್ಮ ಮನೆ ಹತ್ರ. ಅದಕ್ಕೆ ಊಟ ಹಾಕಿದರೆ ಇಡೀ ದಿವಸ ಮನೆ ಹತ್ರ ಯಾರು ಒಬ್ಬರನ್ನೂ ಬರ್ಕೊಡಲ್ಲ. ಏನಾದರೂ ಹೊಸಬ್ರು ಯಾರಾದರೂ ಬಂದರೆ ಬೊಗಳ್ತಾ ಇರ್ತವೆ ಅವಾಗೆ. ಈ ಎಲ್ಲ ಪ್ರಾಣಿಗಳಿಗೆ, ನಾಯಿಗಳಿಗೆ ಕೂಡ ಎಷ್ಟೊಂದು ಜನ ಊಟ ಹಾಕಿ ಹಾಕಿ ಹೋಗ್ತಾ ಇರ್ತಾರೆ. ಎಲ್ಲ ನಾಯಿಗಳನ್ನ ನಾಯಿಗಳಿಗೂ ಹಾಕ್ತಾರೆ.